ನೋಡಿ, ಅದನ್ನ ನಾನು ಮಾತಾಡಲ್ಲ. ಆಗಲೇ ಮಿನಿಸ್ಟರು ವಾಲಂಟಿಯರ್ಗೆ ನಾವು ಬೇರೆ ಬೇರೆ ಏರಿಯಾನಲ್ಲಿ ನಡೀತೆ ಹಿಂದೆ ಸರ್ಕಾರಗಳಲ್ಲಿ ಎಲ್ಲ ಬಂದು ಇವತ್ತು ಸೂಸೈಡ್ ಮಾಡ್ಕೊಂಡೋದ್ರಿಂದ ಸ್ವಲ್ಪ ಈಚೆಗೆ ಬಂದಿದೆ ಇದು. ಬಟ್ ನನ್ನ ಪ್ರಕಾರ ಯಾರು ಅಷ್ಟು ಧೈರ್ಯ ಮಾಡ್ಲಿಕ್ಕೆ ಹೋಗ್ತಿಲ್ಲ. ನಾನು ಮಿನಿಸ್ಟರ್ ಹತ್ರ ಮಾತಾಡಿದ್ದೀನಿ, ಸಿ ಎಮ್ ಮಾತಾಡಿದ್ದಾರೆ. ಎಲ್ಲಿ ಬೇಕಾದ್ರೂ ಎನ್ಕ್ವೈರಿ ಆಗಲಿ, ನಾನು ಯಾವ ಥರದ ಇದಕ್ಕೂ ಭಾಗಿಯಾಗಿಲ್ಲ ಅಂತ ಮಂತ್ರಿಗಳು ತಿಳಿಸಿದ್ದಾರೆ. ಆದ್ರೂ ಪಕ್ಷಕ್ಕೆ ಮುಜುಗರ ಆಗಬಾರ್ದು ಅನ್ನೋ ದೃಷ್ಟಿಯಿಂದ ನಾನು ವಾಲಂಟಿಯರ್ಗೆ ರಾಜೀನಾಮೆ ಕೊಡ್ತಾ ಇದ್ದೀನಿ ಅಂತೇಳಿ ನನ್ನ ಎದುರುಗಡೆ ನನ್ನ ಹತ್ರನೂ ಬಂದು ಮಾತಾಡಿ, ನಾನು ಕರೆದು ಕೇಳಿದೆ, ಎನ್ಕ್ವೈರಿ ಮಾಡಿದೆ. ಮೂರ್ನಾಲ್ಕು ದಿನ ಕ್ರಾಸ್ ಎಕ್ಸಾಮಿನೇಷನ್ ಎಲ್ಲ ಬೇರೆ ಬೇರೆ ಹತ್ರ ನಾವೆಲ್ಲ ಮಾಡಿದ್ದೇವೆ. ಸೊ ಅದು ಪಕ್ಷಕ್ಕೆ ಮುಜುಗರ ಆಗಬಾರ್ದು ಅನ್ನೋ ದೃಷ್ಟಿಯಿಂದ ಅವ್ರು ಕೊಟ್ಟಿದ್ದೆ. ಯಾರು ಬಿ ಜೆ ಪಿಗೆಲ್ಲ ಎದುಕೊಂಡು ಬಿ ಜೆ ಪಿ ಒತ್ತಾಯ ಮಾಡಿದ್ರು, ಬಿ ಜೆ ಪಿ ವಿಕ್ಟ್ರಿ ಅವೆಲ್ಲ ಏನಿಲ್ಲ. ನಾವೇ ನಾಲ್ಕೈದು ದಿನದಿಂದನೇ ಅದಕ್ಕೊಂದು ಟೈಮ್ ನಾವು ಹೇಳಿದ್ದು ಎಲ್ಲ. ಯಾಕೆಂದರೆ ಎನ್ಕ್ವೈರಿ ಮಾಡದೆ ಸುಮ್ಮನೆ ತಲ ತಲೆದಂಡ ಮಾಡೋದು ಸರಿ ಇಲ್ಲ ಅಂತೇಳಿ. ಬಟ್ ಇರಲಿ, ಆದಷ್ಟು ಜಲ್ದಿ ಎನ್ಕ್ವೈರಿ ಮಾಡಬೇಕು ಅನ್ನೋದು ಒಂದು request ಅವ್ರದ್ದಷ್ಟೇ.
So C B I C B I ತನಿಖೆ ಕೊಡಬೇಕು ಅಂತ ಕೂಡ ಆಗ್ರಹ ಮಾಡ್ತಾರೆ ಸರ್. ಒಂದೇ ಕೇಸನ್ನ S I T C B I ತನಿಖೆ ಮಾಡೋಕ್ಕೆ ಸಾಧ್ಯ ಇಲ್ಲ, ಸಿ ಬಿ I ಕೊಡಿ ಅಂತ ಹೇಳ್ತಾರೆ.
ನೋಡಪ್ಪ, ನೋಡಿ, ನಾನೇನು ಕೊಡ್ಬೇಕಾದಿಲ್ಲ.
ಅಲ್ಲೇ ಕೇಸ್ ತೊಗೊಂಡಿದ್ದಾರಲ್ಲ ಸರ್.
ಆಲ್ರೆಡಿ ಇದು ಎಫ್ I R ಮಾಡಿ ಎಫ್ I R ಮಾಡಿದೆ.
ನಾವೇನು ಸಿ ಬ್ಯಾಂಕಿಂಗಲ್ಲಿ ಎನಿ ಫೈನಾನ್ಷಿಯಲ್ ಇನ್ಸ್ಟಿಟ್ಯೂಷನ್ ನ್ಯಾಷನಲೈಸ್ ಬ್ಯಾಂಕಲ್ಲಿ ಯಾವುದೇ ಸರ್ಕಾರ ಸರ್ಕಾರ ಪರ್ಮಿಷನ್ ಇಲ್ಲದೇ, ನಮ್ಮ ರಾಜ್ಯದ ಪರ್ಮಿಷನ್ ಇಲ್ಲದೇ, ಕರ್ನಾಟಕ ಸರ್ಕಾರದ ಪರ್ಮಿಷನ್ ಇಲ್ಲದೇ ನೇರವಾಗಿ ಅವರೇ ಅದನ್ನು ತೆಗೆದುಕೊಳ್ಳಲಿಕ್ಕೆ ಎಲ್ಲ ಥರದ ಹಕ್ಕಿದೆ. ನಾವೆಲ್ಲ ಥರದ ಸಹಕಾರ ಕೊಡಲಿಕ್ಕೆ ನಾವು ತಯಾರು ಕೂಡ ನಾವಿದ್ದೇವೆ.